ನಮಸ್ತೆ ಸ್ನೇಹಿತರೆ, ನಮ್ಮ CHITTA HODATTA ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅಜಯ್ ಸಿಂಹ, ನೀನಾಸಂನಲ್ಲಿ ತರಬೇತಿ ಪಡೆದಿದ್ದೀನಿ. Script writer, voice over artist ಹಾಗೆ ಪ್ರೂಫ್ ರೀಡರ್. ಬೆಳಗಿನ ಬಿಸಿ ಬಿಸಿ ಕಾಫಿ ಕುಡಿತಾ ನೀವು ಯಾವ್ದಾದ್ರು ನ್ಯೂಸ್ ಪೇಪರ್ನ ಕೈಗೆ ತೊಗೊಂಡಾಗ ಅದರಲ್ಲಿ ಒಂದು ಪುಟದಲ್ಲಿ ನಿಮ್ಮ ಮನಸ್ಸಿಗೆ ಸವಾಲೆಸೆಯುವ ಒಂದು ಚೌಕದ ಜಾಲ ಅಂದರೆ ಸ್ಕ್ವೇರ್ ಪಜಲ್ ಎದುರಿಸಿದ ಅನುಭವ ನಿಮಗಿದೆಯಾ? ಯಾರ್ದೋ ಮನೆಗೆ ಅಥವಾ ಎಲ್ಲಿಗೋ ಹೋದಾಗ ಅಲ್ಲಿ ನ್ಯೂಸ್ ಪೇಪರ್ ಇದ್ದರೆ ನಮ್ಮಂತಹ ಹಲವರ ಕಣ್ಣು ಅಲ್ಲಿ ಪ್ರಕಟವಾಗುವ ಪದಬಂಧದ ಮೇಲೆ ಹೋಗುತ್ತೆ. ನಮಗೆ ಅರಿವಾಗದಂತೆ ಒಂದು ಪೆನ್ ತೊಗೊಂಡು ಅದನ್ನು ತುಂಬಿಸೋಕೆ ಆರಂಭಿಸ್ತೀವಿ. ಆಮೇಲೆ ಅದು ಬೇರೆಯವ್ರ ನ್ಯೂಸ್ ಪೇಪರ್ ಅಂತ ಗೊತ್ತಾದಾಗ ಅವ್ರಿಗೆ ವಾಪಸ್ ಕೊಟ್ಟು ಪದಬಂಧ ತುಂಬಿಸ್ಬಿಟ್ಟೆ ಸಾರಿ ಅಂತ ಸಣ್ಣ ಮುಖ ಮಾಡ್ಕೊಳ್ತೀವಿ. ಪದಬಂಧದ ಯಾವುದೋ ಒಂದು ಪದ ಗೊತ್ತಾಗದೆ ಅಯ್ಯೋ ಅಂತ ತಲೆ ತಿರ್ಸ್ಕೊಂಡು ದಿನಮಿಡಿ ತಿರುಗಾಡಿದ್ದಿದ್ಯಾ? ಇರಲೇಬೇಕು. ಯಾಕೆಂದರೆ ಈ ಪದಬಂಧ ಇದೆಯಲ್ಲ, ಇದು ಕಾಗದ, ಪೆನ್ಸಿಲ್ ಮತ್ತು ಮೆದುಳಿಗೆ ಒಂದು ಕಠಿಣ ಸವಾಲು. ಅದುವೇ ನಮ್ಮೆಲ್ಲರ ಮೆಚ್ಚಿನ ಪದಬಂಧ. ಈ ಪದಬಂಧ ಕೇವಲ ಒಂದು ಆಟ ಮಾತ್ರವಲ್ಲ, ಇದು ಭಾಷೆಯ ಸೂಕ್ಷ್ಮತೆ, ತರ್ಕ ಮತ್ತು ನಮ್ಮೆಲ್ಲರ ಮನಸ್ಸಿನ ಸಾಮರ್ಥ್ಯವನ್ನು ಒಂದುಗೂಡಿಸುವ ಒಂದು ಅಪರೂಪದ ಬೌದ್ಧಿಕ ಕ್ರೀಡೆ ಅಂತ ಹೇಳಿದರೆ ತಪ್ಪೇನಿಲ್ಲ. ಅಡ್ಡ ಮತ್ತು ಕೆಳಗೆ ಇರುವ ಈ ಪದಗಳ ಜಾಲವನ್ನು ಸುಳಿವುಗಳ ಸಹಾಯದಿಂದ ಭರ್ತಿ ಮಾಡುವ ಈ ಪ್ರಕ್ರಿಯೆ ಪ್ರಪಂಚದಾದ್ಯಂತ ಲಕ್ಷಾಂತರ ಜನರನ್ನು ಆಕರ್ಷಿಸಿದೆ ಅಂದರೆ ನೀವು ನಂಬಲೇಬೇಕು. ನಮ್ಮ ದೈನಂದಿನ ಒತ್ತಡದಿಂದ ನಮ್ಮನ್ನು ಸ್ವಲ್ಪ ದೂರ ಕರೆದೊಯ್ದು ನಮಗೆ ಒಂದು ಕ್ಷಣದ ನೆಮ್ಮದಿ ನೀಡುವ ಅದರ ಸಾಮರ್ಥ್ಯವೇ ಒಂದು ಶತಮಾನಕ್ಕೂ ಹೆಚ್ಚು ಕಾಲದಿಂದ ಅದರ ಜನಪ್ರಿಯತೆಯನ್ನು ಇನ್ನೂ ಉಳಿಸಿಕೊಂಡಿದೆ. ಈ ಆಧುನಿಕ ಪದಬಂಧಗಳ ಇತಿಹಾಸ ತುಂಬ ರೋಚಕವಾಗಿದೆ. ಪ್ರಾಚೀನ ಭಾರತದಲ್ಲಿ ವಿಶೇಷವಾಗಿ ಗುರುಕುಲ ಪದ್ಧತಿಯಲ್ಲಿ ವಿದ್ಯಾರ್ಥಿಗಳ ಬೌದ್ಧಿಕ ಸಾಮರ್ಥ್ಯ, ನೆನಪಿನ ಶಕ್ತಿ ಮತ್ತು ಭಾಷಾ ಪ್ರಾವೀಣ್ಯತೆಯನ್ನು ವೃದ್ಧಿಸಲು ಪದಬಂಧಗಳಂತೆಯೇ ಬೇರೆ ಬೇರೆ ರೀತಿಯ ಆಟಗಳು ಮತ್ತು ಪದ್ಧತಿಗಳು ಇದ್ದವು. ಇವುಗಳು ನೇರವಾಗಿ ಪದಬಂಧದ ಸ್ವರೂಪದಲ್ಲಿರದಿದ್ದರೂ ಇವು ಆಧುನಿಕ ಪದಬಂಧಗಳಿಗೆ ಪ್ರೇರಣೆಯಾಗಿರಬಹುದು ಅಂತ ಹೇಳಲಾಗಿದೆ. ಪ್ರಾಚೀನ ಭಾರತದಲ್ಲಿ ವಿಶೇಷವಾಗಿ ಉಪನಿಷತ್ತುಗಳಲ್ಲಿ ಒಗಟು ಮತ್ತು ರಹಸ್ಯಗಳನ್ನು ಬಿಡಿಸುವ ಸ್ಪರ್ಧೆಗಳು ಸಾಮಾನ್ಯವಾಗಿದ್ದವು. ಇವುಗಳನ್ನು ಪ್ರಹೇಳಿಕೆಗಳು ಅಂತ ಕರೆಯಲಾಗ್ತಿತ್ತು. ಒಬ್ಬ ಜ್ಞಾನಿಯು ಒಂದು ಒಗಟನ್ನು ಕೇಳಿ ಅದನ್ನು ಬಿಡಿಸಲು ಶಿಷ್ಯರಿಗೆ ಅಥವಾ ಎದುರಾಳಿಗಳಿಗೆ ಸವಾಲು ಹಾಕ್ತಿದ್ರು. ಇದು ಕೇವಲ ಒಂದು ಆಟವಾಗಿರದೆ ತಾರ್ಕಿಕ ಚಿಂತನೆ ಮತ್ತು ತೀಕ್ಷ್ಣ ಬುದ್ಧಿಯನ್ನು ಪರೀಕ್ಷಿಸುವ ಒಂದು ವಿಧಾನವಾಗಿತ್ತು. ಇದರ ಮೂಲಕ ಗಹನವಾದ ತಾತ್ವಿಕ ವಿಷಯಗಳನ್ನು ಸರಳವಾಗಿ ಕಲಿಸಲಾಗ್ತಿತ್ತು. ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಕವಿರತ್ನ ಕಾಳಿದಾಸ ಚಿತ್ರದ ಸುಪ್ರಸಿದ್ಧವಾದಂಥ ಒಂದು ಒಗಟು ಕಮಲೇ ಕಮಲೋತ್ಪತ್ತಿ ಅಥವಾ ಕುಂತಿ ಸುತೋ ರಾವಣ ಕುಂಭಕರ್ಣ, ಇದು ನಿಮಗೆ ನೆನಪಿರಬಹುದು. ಇದು ಒಂದು ವಿಶಿಷ್ಟವಾದ ಕಾವ್ಯ ಪ್ರಕಾರ. ಇದರಲ್ಲಿ ಕವಿಗಳು ಶ್ಲೋಕಗಳನ್ನು ಮತ್ತು ಪದ್ಯಗಳನ್ನು ಒಂದು ಕಲೆಯ ರೂಪದಲ್ಲಿ ರಚಿಸ್ತಾ ಇದ್ರು. ಅಕ್ಷರಗಳನ್ನು ಒಂದು ನಿರ್ದಿಷ್ಟವಾದ ಚಿತ್ರ ಅಥವಾ ಆಕಾರದಲ್ಲಿ ಜೋಡಿಸಲಾಗ್ತಿತ್ತು. ಉದಾಹರಣೆಗೆ ಕಮಲ, ಖಡ್ಗ ಇತ್ಯಾದಿ. ಈ ರೀತಿಯ ಕಾವ್ಯವನ್ನು ರಚಿಸುವುದು ಮತ್ತು ಓದುವುದು ಕವಿಯ ಮತ್ತು ಓದುಗರ ಭಾಷಾ ಪಾಂಡಿತ್ಯ ಮತ್ತು ಬೌದ್ಧಿಕ ಶಕ್ತಿಯನ್ನು ಪರೀಕ್ಷಿಸ್ತಾ ಇತ್ತು. ಇದು ಆಧುನಿಕ ಪದಬಂಧಗಳ ಜ್ಯಾಮಿತಿಯ ಗ್ರಿಡ್ಗೆ ಹೋಲಿಸಬಹುದಾಗಿರುವಂಥದ್ದು. ಪ್ರಾಚೀನ ಕಾಲದಿಂದಲೂ ಭಾರತದಲ್ಲಿ, ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಒಂದು ಪ್ರಸಿದ್ಧ ಆಟ. ಒಬ್ಬ ವ್ಯಕ್ತಿ ಒಂದು ಪದ್ಯದ ಕೊನೆಯ ಅಕ್ಷರದಿಂದ ಮತ್ತೊಂದು ಪದ್ಯವನ್ನು ಶುರು ಮಾಡಬೇಕು. ಇದು ಸಂಸ್ಕೃತ, ಕನ್ನಡ ಸೇರಿದಂತೆ ಅನೇಕ ಭಾಷೆಗಳಲ್ಲಿ ಜನಪ್ರಿಯವಾಗಿದೆ. ಇದು ನೆನಪಿನ ಶಕ್ತಿ ಮತ್ತು ಭಾಷಾ ಜ್ಞಾನವನ್ನು ವೃದ್ಧಿಸಲು ಸಹಕಾರಿಯಾಗಿದೆ. ಹಂಸಲೇಖ ರಣಧೀರ ಚಿತ್ರದಲ್ಲಿ ಬರೆದಿರುವ ನಾನಿಂದು ಹಾಡೋ ಹಾಡಿಗೆ ಕೊನೆ ಇಲ್ಲ, ಕೊನೆಯಿಲ್ಲ ಈ ಹಾಡಿಗೆ ನಾವೇ ಇಲ್ಲ, ಇದನ್ನು ನೆನಪಿಸಿಕೊಳ್ಬಹುದು. ಯಾಕೆಂದರೆ ಇದರಲ್ಲಿ ಕೊನೆಯ ಪದದಿಂದ ಮುಂದಿನ ಸಾಲು ಆರಂಭವಾಗುತ್ತೆ.
ರಾಮಾಯಣ ಮತ್ತು ಮಹಾಭಾರತಗಳ ಕಾಲದಲ್ಲಿ ಈಗಿನ ಆಧುನಿಕ ಪದಬಂಧಗಳು ಇರಲಿಲ್ಲ. ಆದರೆ ಅವುಗಳಂತೆಯೇ ಜ್ಞಾನ ಮತ್ತು ಬೌದ್ಧಿಕ ಶಕ್ತಿಯನ್ನು ವೃದ್ಧಿಸಲು ಅನೇಕ ಶಬ್ದಾಧಾರಿತ ಮತ್ತು ತಾರ್ಕಿಕ ಆಟಗಳು ಗುರುಕುಲಗಳಲ್ಲಿ ಮತ್ತು ಸಾರ್ವಜನಿಕ ಸಭೆಯಲ್ಲಿ ರೂಢಿಯಲ್ಲಿದ್ದವು. ಈ ಪದ್ಧತಿಗಳೆಲ್ಲವೂ ಮೆದುಳನ್ನು ಚುರುಕುಗೊಳಿಸಲು ಮತ್ತು ಭಾಷೆಯ ಮೇಲಿನ ಹಿಡಿತವನ್ನು ಸಾಧಿಸಲು ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ವು. ಚಾಣಕ್ಯ ಮತ್ತು ಇತರ ಪ್ರಾಚೀನ ಚಿಂತಕರು ಮನಸ್ಸನ್ನು ತೀಕ್ಷ್ಣಗೊಳಿಸುವ ಮತ್ತು ತಾರ್ಕಿಕ ಚಿಂತನೆಯನ್ನು ಬೆಳೆಸುವ ಬೇರೆ ರೀತಿಯ ಮಾನಸಿಕ ಮತ್ತು ಕಾರ್ಯತಂತ್ರದ ಆಟಗಳು ಅಥವಾ ಒಗಟುಗಳನ್ನು ತಮ್ಮ ಕೃತಿಗಳಲ್ಲಿ ಉಲ್ಲೇಖಿಸಿದ್ದಾರೆ. ಇವುಗಳು ಕೇವಲ ಮನರಂಜನೆಗಾಗಿರದೆ ರಾಜಕೀಯ, ಯುದ್ಧ ಮತ್ತು ಆಡಳಿತದಂತಹ ಗಂಭೀರ ವಿಷಯಕ್ಕೆ ಸಂಬಂಧಿಸಿದ್ದಾಗಿದ್ದವು. ಚಾಣಕ್ಯನ ಅರ್ಥಶಾಸ್ತ್ರವು ಕಪಟ ಯುದ್ಧದ ಬಗ್ಗೆ ವಿವರವಾಗಿ ಹೇಳುತ್ತದೆ. ಶತ್ರುವನ್ನು ಗೊಂದಲಕ್ಕೀಡು ಮಾಡುವುದು, ಸುಳ್ಳು ಮಾಹಿತಿಗಳನ್ನು ನೀಡುವುದು ಮತ್ತು ಸೈನ್ಯದ ಬಲವನ್ನು ಅತಿಯಾಗಿ ತೋರಿಸುವುದು ಇದರ ಭಾಗವಾಗಿತ್ತು. ಇದು ಒಂದು ರೀತಿಯ ಸಂಕೀರ್ಣವಾದ ಮಾನಸಿಕ ಪದಬಂಧ. ಪ್ರಾಚೀನ ಭಾರತದ ಯುದ್ಧತಂತ್ರಗಳಲ್ಲಿ ವ್ಯೂಹರಚನೆಗೆ ಅತ್ಯಂತ ಹೆಚ್ಚು ಪ್ರಾಮುಖ್ಯತೆ ನೀಡಲಾಗ್ತಿತ್ತು. ಇದು ಸೈನ್ಯವನ್ನು ಒಂದು ನಿರ್ದಿಷ್ಟವಾದ ಆಕಾರದಲ್ಲಿ, ಉದಾಹರಣೆಗೆ ಚಕ್ರವ್ಯೂಹ, ಗರುಡ ವ್ಯೂಹ, ಈ ಮಾದರಿಯಲ್ಲಿ ಜೋಡಿಸುವ ಒಂದು ತಂತ್ರವಾಗಿತ್ತು. ಈ ರೀತಿಯ ರಚನೆಗಳು ಶತ್ರುಗಳ ರಣತಂತ್ರವನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಅವರನ್ನು ತಡೆಯಲು ಸಹಕಾರಿಯಾಗಿದ್ದವು. ಮಹಾಭಾರತದ ಚಕ್ರವ್ಯೂಹವು ಒಂದು ರೀತಿಯ ಒಂದು ಅತ್ಯಂತ ಸಂಕೀರ್ಣವಾದ ಒಗಟಿನ ಮಾದರಿಯಾಗಿದೆ. ಇದನ್ನು ಛೇದಿಸಲು ಅಥವಾ ಭೇದಿಸಲು ಸೈನಿಕನಿಗೆ ಅದರ ರಚನೆ ಮತ್ತು ಅದನ್ನು ಭೇದಿಸುವ ವಿಧಾನದ ಬಗ್ಗೆ ಸಂಪೂರ್ಣವಾದ ಅರಿವಿರಬೇಕಾಗಿತ್ತು. ಚಾಣಕ್ಯನ ಕಾಲದಲ್ಲಿ ಈಗಿನ ಹಾಗೆ ಪದಬಂಧಗಳಿರಲಿಲ್ಲ. ಆದರೆ ಆ ಯುಗದಲ್ಲಿ ತಾರ್ಕಿಕ ಚಿಂತನೆ, ಮಾನಸಿಕ ತಂತ್ರಗಳು ಮತ್ತು ಸಂಕೀರ್ಣ ಯೋಜನೆಗಳನ್ನು ರೂಪಿಸುವ ಬೌದ್ಧಿಕ ಸಾಮರ್ಥ್ಯವನ್ನು ಬೆಳೆಸುವ ಪದಬಂಧಗಳಿಂದಲೂ ಹೆಚ್ಚು ಸಂಕೀರ್ಣ ಮತ್ತು ಅಪಾಯಕಾರಿ ಒಗಟುಗಳನ್ನು ಬಳಸಲಾಗ್ತಿತ್ತು. ಹಾಗೆಯೇ ಆಧುನಿಕ ಪದಬಂಧದ ಮಾದರಿಯು ಹತ್ತೊಂಬತ್ತನೇ ಶತಮಾನದಲ್ಲಿ ನಮಗೆ ಕಾಣಸಿಗುತ್ತೆ. ಹತ್ತೊಂಬತ್ತನೇ ಶತಮಾನದ ಇಂಗ್ಲೆಂಡ್ನಲ್ಲಿದ್ದ ವರ್ಡ್ ಸ್ಕ್ವೇರ್ನಂತಹ ಸರಳ ಆಟಗಳಿಂದ ಇದು ಪ್ರಾರಂಭವಾಗುತ್ತೆ. ಆದರೆ ಆಧುನಿಕ ಸ್ವರೂಪದ ಮೊದಲ ಪದಬಂಧವು ಸಾವಿರದ ಒಂಬೈನೂರ ಹದಿಮೂರರ ಡಿಸೆಂಬರ್ ಇಪ್ಪತ್ತೊಂದರಂದು ಪತ್ರಕರ್ತ ಆರ್ಥರ್ ವೈನ್ ಅವರು ನ್ಯೂಯಾರ್ಕ್ ವರ್ಲ್ಡ್ ಪತ್ರಿಕೆಯ ಫನ್ ವಿಭಾಗಕ್ಕೆ ರಚಿಸಿದ್ದು ಅಂತ ಗುರುತಿಸಲಾಗಿದೆ. ಸ್ವತಃ ವೈನ್ ಅವರೇ ಒಪ್ಪಿಕೊಂಡಂತೆ ಈ ಪಜಲ್ ಕಲ್ಪನೆಯು ಪ್ರಾಚೀನ ಗ್ರೀಕ್ ಮತ್ತು ರೋಮನ್ನ ಅನೇಕ ವಿಚಾರಗಳಿಂದ ಪ್ರೇರಿತವಾಗಿದೆ. ಪದಬಂಧದ ಜನಪ್ರಿಯತೆಯ ಮೊದಲ ಮತ್ತು ಎರಡನೇ ಜಾಗತಿಕ ಯುದ್ಧಗಳಂತಹ ಒತ್ತಡದ ಸಮಯದಲ್ಲಿ ಇದು ಗಣನೀಯವಾಗಿ ಹೆಚ್ಚಾಗಿತ್ತು ಅನ್ನೋದು ತಿಳಿದು ಬರುತ್ತೆ. ಯುದ್ಧದ ಭೀಕರತೆ ಮತ್ತು ಒತ್ತಡದ ಸಮಯದಲ್ಲಿ ಮಾನಸಿಕ ನೆಮ್ಮದಿಗಾಗಿ ಜನರು ಪದಬಂಧವನ್ನು ಆಶ್ರಯಿಸಿದ್ದರು. ಆದರೆ ಆರಂಭದಲ್ಲಿ ಪದಬಂಧವನ್ನು ಒಂದು ಕ್ಷಣಿಕವಾದ ವ್ಯಾಮೋಹ ಎಂದು ಕರೆದಿದ್ದ ನ್ಯೂಯಾರ್ಕ್ ಟೈಮ್ಸ್ ಪತ್ರಿಕೆ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಪರ್ಲ್ ಹಾರ್ಬರ್ ಮೇಲಿನ ದಾಳಿಯ ನಂತರ ಈ ಆಟದ ಮಹತ್ವವನ್ನು ಅರಿತುಕೊಂಡು ಅದನ್ನು ಪ್ರಕಟಿಸಕ್ಕೆ ಆರಂಭಿಸಿತು. ಎರಡನೆಯ ಜಾಗತಿಕ ಯುದ್ಧದ ಸಮಯದಲ್ಲಿ ಬ್ರಿಟನ್ನಲ್ಲಿ ಪದಬಂಧವು ಗುಪ್ತಚರಕ್ಕೆ ಸಂಬಂಧಿಸಿದ ಒಂದು ವಿಶಿಷ್ಟ ಬಳಕೆಗೆ ಸಿಲುಕಿತು. ಕೆಲವು ಪದಬಂಧಗಳಲ್ಲಿ ಮಿತ್ರರಾಷ್ಟ್ರಗಳ ಗುಪ್ತ ಸಂಕೇತಗಳು ಕಾಣಿಸಿಕೊಂಡಿದ್ದನ್ನು ಬ್ರಿಟಿಷ್ ಗುಪ್ತಚರ ಅಧಿಕಾರಿಗಳು ಗಮನಿಸಿದರು. ಆನಂತರ ನಡೆದ ತನಿಖೆಯಲ್ಲಿ ಈ ಪದಗಳನ್ನು ಶಾಲಾ ಮಕ್ಕಳು ಸೈನಿಕರ ಶಿಬಿರದ ಸಮೀಪ ಕೇಳಿಸಿಕೊಂಡು ತಮ್ಮ ಪಜಲ್ಗಳಲ್ಲಿ ಬಳಸಿಕೊಂಡಿದ್ರು ಅನ್ನೋದು ಗೊತ್ತಾಯಿತು.
ಇದಲ್ಲದೆ ಬ್ಲೆಚ್ಲಿ ಪಾರ್ಕ್ನಲ್ಲಿ ಕೋಡ್ ಬ್ರೇಕರ್ಗಳನ್ನು ನೇಮಿಸಿಕೊಳ್ಳುವ ಪರೀಕ್ಷೆಯ ಭಾಗವಾಗಿ ಕ್ರಿಪ್ಟಿಕ್ ಪದಬಂಧಗಳನ್ನು ಬಳಸಿಕೊಳ್ಳಲಾಗ್ತಿತ್ತು. ಈ ಪದಬಂಧಗಳು ಜಾಗತಿಕವಾಗಿ ಹರಡಿದಂತೆ ವಿವಿಧ ದೇಶಗಳಲ್ಲಿ ವಿಭಿನ್ನ ಶೈಲಿಗಳು ವಿಕಸನಗೊಂಡವು. ಅಮೆರಿಕನ್ ಪದಬಂಧಗಳು ಸಾಮಾನ್ಯವಾಗಿ ನೂರೆಂಬತ್ತು ಡಿಗ್ರಿ ರೊಟೇಷನಲ್ ಸಿಮೆಟ್ರಿ ಹೊಂದಿದ್ದರೆ, ಇದಕ್ಕೆ ತದ್ವಿರುದ್ಧವಾಗಿ ಬ್ರಿಟಿಷ್ ಪದಬಂಧಗಳು ಹೆಚ್ಚು ಕಠಿಣವಾಗಿದ್ದು ಕ್ರಿಪ್ಟಿಕ್ ಪದಬಂಧಗಳು ಅಂತ ಕರೆಯಲಾಗ್ತಿತ್ತು. ಅಮೆರಿಕನ್ ಪದಬಂಧಗಳು ಸಾಮಾನ್ಯವಾಗಿ ನೂರೆಂಬತ್ತು ಡಿಗ್ರಿ ರೊಟೇಷನಲ್ ಸಿಮೆಟ್ರಿ ಅಂದರೆ ಅದನ್ನು ಪಜಲನ್ನು ತಲೆಕೆಳಗಾಗಿ ತಿರುಗಿಸಿದಾಗ ಕಪ್ಪು ಚೌಕಗಳ ವಿನ್ಯಾಸವು ಒಂದು ರೀತಿಯಲ್ಲಿ ಕಾಣುತ್ತದೆ. ಈ ಶೈಲಿಯಲ್ಲಿ ಎಲ್ಲ ಪದಗಳು ಒಂದಕ್ಕೊಂದು ಸಂಪರ್ಕ ಹೊಂದಿರುವಂತೆ, ಇದಕ್ಕೆ ತದ್ವಿರುದ್ಧವಾಗಿ ಬ್ರಿಟಿಷ್ ಪದಬಂಧಗಳು ಸಾಮಾನ್ಯವಾಗಿ ಅಮೆರಿಕನ್ ಪದಬಂಧಗಳಿಗಿಂತ ಹೆಚ್ಚು ಕಠಿಣವಾಗಿದ್ದು ಹೆಚ್ಚಿನ ಸಂಖ್ಯೆಯ ಕಪ್ಪು ಚೌಕಗಳನ್ನು ಹೊಂದಿರುತ್ತೆ. ಈ ಶೈಲಿಯ ಪ್ರಮುಖ ಲಕ್ಷಣ ಕ್ರಿಪ್ಟಿಕ್ ಪದಬಂಧಗಳು ಅಂತ ಕರೆಯಲಾಗುತ್ತೆ. ಇವು ಒಗಟುಗಳು ಮತ್ತು ಪದಗಳ ಆಟದ ಮೂಲಕ ಸುಳಿವುಗಳನ್ನು ನೀಡುತ್ತವೆ. ಈ ಕ್ರಿಪ್ಟಿಕ್ ಶೈಲಿಯನ್ನು ಎಡ್ವರ್ಡ್ ಪಾವಿಸ್ ಮ್ಯಾರ್ಥಸ್ ಅವರು ಟಾರ್ಕ್ವೆಮಾಡಾ ಎನ್ನುವ ಹೆಸರಿನಲ್ಲಿ ಕರೆದರು. ಅದೇ ಹೆಸರಿನಲ್ಲಿ ಇದು ಪ್ರವರ್ಧಮಾನಕ್ಕೆ ಬಂದಿತು. ಭಾರತದಲ್ಲಿ ಪದಬಂಧದ ಇತಿಹಾಸ ಸ್ವತಂತ್ರ ಪೂರ್ವದಿಂದಲೇ ಇದೆ. ಸಾವಿರದ ಒಂಬೈನೂರ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆ ಪದಬಂಧದ ಜನಪ್ರಿಯತೆಯ ಬಗ್ಗೆ ವರದಿ ಮಾಡಿ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಪ್ರತಿದಿನ ಪದಬಂಧವನ್ನು ಪ್ರಕಟಿಸೋಕ್ಕೆ ಆರಂಭಿಸಿತು. ಸ್ವಾತಂತ್ರ್ಯದ ನಂತರ ಭಾರತೀಯ ನೌಕಾಪಡೆಯ ಮುಖ್ಯಸ್ಥರಾಗಿದ್ದ ಅಡ್ಮಿರಲ್ ರಾಮದಾಸ್ ಕಟಾರಿ ಅವರಂಥ ಉತ್ಸಾಹಿಗಳು ಪದಬಂಧದ ವಿಕಸನಕ್ಕೆ ಕಾರಣರಾದರು. ಅವರು ದ ಹಿಂದೂ ಪತ್ರಿಕೆಗೆ ಪದಬಂಧಗಳನ್ನು ರಚಿಸುವುದರ ಮೂಲಕ ಈ ಹವ್ಯಾಸಕ್ಕೆ ತುಂಬ ಪ್ರೋತ್ಸಾಹವನ್ನು ತೋರಿದರು. ಪದಬಂಧಗಳು ಆನಂತರ ಪ್ರಾದೇಶಿಕ ಭಾಷೆಗಳಲ್ಲಿಯೂ ಜನಪ್ರಿಯವಾಯಿತು. ಮರಾಠಿ ಭಾಷೆಯಲ್ಲಿ ಜಯಂತರಾವ್ ಸಾಲ್ಗಾಂವ್ಕರ್ ಅವರು ಪದಬಂಧಗಳನ್ನು ರಚಿಸಿ ತುಂಬ ದೊಡ್ಡ ಮಟ್ಟದ ಹೆಸರಿಗೆ ಕಾರಣರಾದರು. ಭಾರತದಲ್ಲಿ ಪದಬಂಧಗಳಿಗೆ ಒಂದು ವಿಶಿಷ್ಟವಾದ ಭಾರತೀಯ ಸ್ಪರ್ಶವನ್ನು ನೀಡಲಾಗಿದೆ. ಯಾಕೆಂದರೆ ಈ ಸುಳಿವುಗಳಲ್ಲಿ ಸ್ಥಳೀಯವಾದ ಹೆಸರುಗಳು, ಪದಗಳು, ಪದಗಳ ಆಟಗಳು, ನಾಣ್ಣುಡಿಗಳು, ನುಡಿಗಟ್ಟುಗಳು, ಒಗಟುಗಳು ಇದನ್ನೆಲ್ಲ ಬಳಸಲಾಗುತ್ತೆ. ಕನ್ನಡದ ಪತ್ರಿಕೆಗಳಲ್ಲಿ ನಿತ್ಯ ಪದಬಂಧಗಳನ್ನು ಪ್ರಕಟಿಸಲು ಆರಂಭಿಸಿದ ಹೆಗ್ಗಳಿಕೆ ವೈ ಎನ್ ಕೆ ನೇತೃತ್ವದ ಕನ್ನಡಪ್ರಭ ಪತ್ರಿಕೆಗೆ ಸಲ್ಲುತ್ತೆ. ಕನ್ನಡದಲ್ಲಿ ಪದಬಂಧಗಳನ್ನು ರಚಿಸುವುದರಲ್ಲಿ ಅ ನ ಪ್ರಹ್ಲಾದ್ ರಾವ್ ಬಹಳ ಪ್ರಮುಖರು. ಇವರು ತಮ್ಮ ವೃತ್ತಿ ಜೀವನವನ್ನು ಪತ್ರಕರ್ತರಾಗಿ ಆರಂಭಿಸಿ ಕರ್ನಾಟಕ ಸರ್ಕಾರದ ಮಾಹಿತಿ ಇಲಾಖೆಗೆ ಸೇರಿಕೊಂಡು ಆನಂತರ ಪತ್ರಿಕೆಗಳಿಗೆ ಪದಬಂಧಗಳನ್ನು ರಚಿಸಲು ಆರಂಭಿಸಿದರು. ಇದುವರೆಗೂ ಸುಮಾರು ಒಂದು ನಲವತ್ತು ಸಾವಿರ ಪದಬಂಧಗಳನ್ನು ಮತ್ತು ಹನ್ನೆರಡು ಲಕ್ಷಕ್ಕೂ ಅಧಿಕ ಸುಳಿವುಗಳನ್ನು ರಚಿಸಿದ್ದಾರೆ. ಪದಬಂಧ ರಚನೆಯಲ್ಲಿ ಭಾರತದಲ್ಲಿ ಇವರು ಅಗ್ರಗಣ್ಯರು ಅಂತ ಹೇಳಲಾಗಿದೆ. ಅತಿ ಹೆಚ್ಚು ಪದಬಂಧಗಳನ್ನು ರಚಿಸಿದ ಕಾರಣಕ್ಕಾಗಿ ಎರಡು ಸಾವಿರದ ಹದಿನೈದು, ಎರಡು ಸಾವಿರದ ಹದಿನಾರು ಮತ್ತು ಎರಡು ಸಾವಿರದ ಹದಿನೇಳರಲ್ಲಿ ಲಿಮ್ಕಾ ದಾಖಲೆ ಪುಸ್ತಕದಲ್ಲಿ ಇವರ ಹೆಸರು ಸೇರಿಕೊಂಡಿದೆ. ಇವರ ಪದಬಂಧಗಳು ಕನ್ನಡಪ್ರಭ, ಪ್ರಜಾವಾಣಿ, ಮಂಗಳ, ಬಾಲಮಂಗಳ, ಕರ್ಮವೀರ, ಜನವಾಹಿನಿ, ಸಂಯುಕ್ತ ಕರ್ನಾಟಕ, ವಿಜ್ಞಾನ ಸಂಗಾತಿ, ಕಂದಾಯ ವಾರ್ತೆ ಸೇರಿದಂತೆ ಹಲವು ಪ್ರಮುಖ ಪತ್ರಿಕೆ ಮತ್ತು ನಿಯತಕಾಲಿಕೆಗಳಲ್ಲಿ ಪ್ರಕಟಗೊಂಡಿವೆ. ಎರಡು ಸಾವಿರದ ಎಂಟರಲ್ಲಿ ಇವರು ರಚಿಸಿದ ಪದಬಂಧಗಳನ್ನು ಆಧರಿಸಿದ ಪುಸ್ತಕಗಳು ಪ್ರಕಟವಾದವು. ಕನ್ನಡ ಭಾಷೆಯಲ್ಲಿ ಪ್ರಕಟಗೊಂಡ ಮೊದಲ ಪದಬಂಧದ ಪುಸ್ತಕಗಳು ಇವು ಅಂತ ಹೆಸರು ಪಡೀತು. ಈ ಪುಸ್ತಕಗಳಲ್ಲಿ ಎರಡು ಸಾಮಾನ್ಯ ವಿಷಯಗಳಿಗೆ ಸಂಬಂಧಪಟ್ಟಂತಹ ಪದಬಂಧದ ಪುಸ್ತಕಗಳಾದರೆ, ಒಂದು ಕನ್ನಡ ಸಿನಿಮಾದ ಪದಬಂಧ ಪುಸ್ತಕ, ಒಂದು ಮಕ್ಕಳಿಗಾಗಿ ಸಿದ್ಧಪಡಿಸಿದ ಪದಬಂಧದ ಪುಸ್ತಕಗಳು ಸೇರಿವೆ. ಪದಬಂಧಗಳು ಓದುಗರಿಗೆ ತಿಳಿದಿಲ್ಲದಂತೆಯೇ ಅನೇಕ ಹೊಸ ಪದಗಳನ್ನು ಪರಿಚಯಿಸುತ್ತೆ. ಆದರೆ ಕನ್ನಡದಲ್ಲಿ ಪದಬಂಧಗಳಿಗಿಂತಲೇ ಪ್ರತ್ಯೇಕವಾದ ನಿಘಂಟುಗಳು ಲಭ್ಯವಿಲ್ಲ ಎನ್ನುವ ಮಾತು ಕೂಡ ಇದೆ. ಆದರೆ ಪದಬಂಧಗಳನ್ನು ಪರಿಹರಿಸಲು ಪ್ರಯತ್ನಿಸುವವರ ಸಂಖ್ಯೆ ಮಾತ್ರ ಅಪಾರವಾಗಿದೆ.
ಶಿವಮೊಗ್ಗದಲ್ಲಿ ಅಜೇಯ ಸಂಸ್ಕೃತಿ ಬಳಗದವರು ಪ್ರತಿ ವರ್ಷ ರಾಜ್ಯ ಮಟ್ಟದ ಪದಬಂಧ ಸ್ಪರ್ಧೆಯನ್ನು ನಡೆಸುತ್ತಾ ಬಂದಿದ್ದಾರೆ. ಇದೊಂದು ವಿಶೇಷ. ಇದರಲ್ಲಿ ಸಂಖ್ಯಾಬಂಧವಿದ್ದದ್ದು ಇನ್ನೊಂದು ವಿಶೇಷ. ಸುಲಭದ ಪದಬಂಧದಿಂದ ಕಷ್ಟದ ಮೆದುಳಿಗೆ ಸವಾಲೆಸೆಯುವ ಪದಬಂಧದವರೆಗೆ ಒಟ್ಟು ಹತ್ತು ಪದಬಂಧಗಳು ಈ ಸ್ಪರ್ಧೆಯಲ್ಲಿರುತ್ತೆ. ಇದರಲ್ಲಿ ಶಾಲಾ ವಿದ್ಯಾರ್ಥಿಗಳಾದಿಯಾಗಿ ವೃದ್ಧರವರೆಗೂ ಭಾಗವಹಿಸುತ್ತಿದ್ದಾರೆ ಎಂಬುದು ಆಯೋಜಕರು ಹೇಳುವ ಮಾತು. ಶಿವಮೊಗ್ಗದ ಮಹಾನಗರ ಪಾಲಿಕೆಯ ದಸರಾ ಮಹೋತ್ಸವದ ಪತ್ರಕರ್ತರ ದಸರಾದಲ್ಲಿ ಪದಬಂಧ ಸ್ಪರ್ಧೆ ಏರ್ಪಡಿಸಿದೆ ಎಂದರೆ ಇದು ಹೇಗೆ ಜನಮಾನಸದ ಆಕರ್ಷಣೆ ಎನ್ನುವುದು ಅರ್ಥವಾಗುತ್ತೆ. ಪದಬಂಧದ ನಿಜವಾದ ಚಮತ್ಕಾರ ಇರುವುದು ಅದರ ಸುಳಿವುಗಳಲ್ಲಿ. ಸುಳಿವುಗಳನ್ನು ರಚಿಸುವುದು ಕೂಡ ಒಂದು ಕಲೆ. ಪದಬಂಧದ ರಚನಾಕಾರರು ಭಾಷೆಯ ರಚನೆ ಮತ್ತು ಪದಗಳ ಬಹು ಅರ್ಥಗಳನ್ನು ಬಳಸಿಕೊಂಡು ನಮ್ಮೆಲ್ಲರಿಗೂ ಸವಾಲು ಮತ್ತು ಮನರಂಜನೆ ಒದಗಿಸ್ತಾರೆ. ಪದಬಂಧದ ಒಂದಷ್ಟು ವಿಶೇಷತೆಗಳನ್ನು ನೋಡೋಣ. ಆದರೆ ಅದಕ್ಕೂ ಮೊದಲು ಗೆಳೆಯರೆ, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಾದರೆ ಸಬ್ಸ್ಕ್ರೈಬ್ ಆಗಿ ಹೊಸ ಹೊಸ ವಿಚಾರಗಳನ್ನು ನೀವು ನಮ್ಮ ಜೊತೆಗೆ ಚರ್ಚೆ ಮಾಡ್ಬೋದು. ಹಾಗೆಯೇ ಅದರಲ್ಲಿ ಇರುವಂತಹ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾಕಂದರೆ ನಾವು ಕೊಡುವ ಹೊಸ ವಿಡಿಯೋಗಳ ಅಪ್ಡೇಟ್ ನಿಮಗೆ ಸಿಗುತ್ತೆ. ಅಕ್ಕಿಯಿಂದ ಆಕಾಶದವರೆಗೆ ಎಲ್ಲ ಸಂಗತಿಗಳನ್ನು ಮಾತಾಡಲು ನಮ್ಮ ಚಾನಲ್ CHITTA HODATTA ಇದ್ದೇ ಇದೆ. ನೀವು ತೋರಿಸುವ ಈ ಪ್ರೀತಿ ನಮಗೆ ಮತ್ತಷ್ಟು ಹೊಸ ವಿಡಿಯೋಗಳನ್ನು ಮಾಡಲು ಸ್ಫೂರ್ತಿ ನೀಡುತ್ತೆ. ಕೈಯಿಂದ ಕಟ್ಟಿದ ತೆರಿಗೆ. ಉತ್ತರ ಬಹಳ ಸರಳ, ಕರ. ಇಲ್ಲಿ ಕೈ ಅನ್ನುವ ಒಂದು ಪದ ಇದೆ. ಕೈ ಅಂದರೆ ಇಲ್ಲಿ ಕರನೂ ಹೌದು, ತೆರಿಗೆ ಅಂದ್ರೂ ಕರ ಹೌದು. ಹಾಗಾಗಿ ಇವೆರಡನ್ನು ಸೇರಿಸಿದ್ರೆ ಕರ ಅಂತಾಗತ್ತೆ. ಈ ಹೀಗೆ ಸುಳಿವುಗಳಿರುತ್ತೆ. ಕೈಯಿಂದ ಕಟ್ಟಿದ ತೆರಿಗೆ. ಇನ್ನೊಂದು ಸುಳಿವು, ಇಂಗ್ಲಿಷ್ನ ಯಾರದ್ದೋ ಜೊತೆ ಬಂದ ವನಸುಮ. ಉತ್ತರ ಹೂವು. ಇಂಗ್ಲಿಷ್ನ ಯಾರದ್ದೋ ಹೂವು ಹೀಗೂ ಮಾಡಬಹುದು. ಅಂದರೆ ಇಂಗ್ಲಿಷ್ನ ಯಾರದ್ದೋ ಅಂದರೆ ಡಬ್ಲ್ಯೂ ಹೆಚ್ ಒ ಹೂವು, ಇದನ್ನು ಹೀಗೂ ಮಾಡ್ಬೋದು. ಸುಳಿವು, ಸರಸರನೆ ಒಬ್ಬರೊಬ್ಬರ ಹಿಂದೆ ನಿಲ್ಲಿ, ಸರತಿ. ಯಾಕೆಂದರೆ ಸುಳಿವಿನಲ್ಲೇ ಸರಸರ ಎಂದಿದೆ. ಇದೇ ಉತ್ತರವನ್ನು ಹೀಗೂ ಮಾಡ್ಬೋದು. ಸುಳಿವು, ರತಿಯ ನೋಡಲು ಒಬ್ಬೊಬ್ಬರೇ ಬನ್ನಿ. ಸುಳಿವಿನಲ್ಲಿ ರತಿ ಅಂತಿದೆ, ಒಬ್ಬೊಬ್ಬರೇ ಬನ್ನಿ ಅಂತಿದೆ, ಸರತಿ. ಇದರಲ್ಲಿ ಮೇಲಿಂದ ಕೆಳಕ್ಕೆ, ಎಡದಿಂದ ಬಲಕ್ಕೆ ನೀಡುವ ಪದಗಳು ಹೊಂದಿರಬೇಕು. ಹೇಗೆಂದರೆ ಕರ ಎಂಬ ಪದವಿದ್ದರೆ ಅದರಲ್ಲಿ ಕ ಅಥವಾ ರ ಈ ಅಕ್ಷರಗಳಿಂದ ಆರಂಭವಾಗುವ ಅಥವಾ ಅಂತ್ಯವಾಗುವ ಪದ ಇದ್ದಿರುತ್ತೆ. ಇದೊಂದು ರೀತಿಯ ಖೋಖೋ ಇದ್ದಂತೆ. ಈ ಪದ ಮುಗಿಸಿದ್ದರೆ ಅದರ ಆರಂಭದ ಅಕ್ಷರ ಅಥವಾ ಅಂತ್ಯದ ಅಕ್ಷರದಿಂದ ಮತ್ತೊಂದು ಪದ ಆರಂಭವಾಗುತ್ತದೆ. ಕೆಲವೊಮ್ಮೆ ಯಾವುದೋ ಪದದ ಅಕ್ಷರ ಮತ್ತೊಂದು ಯಾವುದೋ ಪದದ ಮಧ್ಯಭಾಗದ ಅಕ್ಷರವೂ ಆಗಿರುವ ಸಾಧ್ಯತೆಗಳಿರುತ್ತೆ. ಅನೇಕರಿಗಿದು ಕೇವಲ ಒಂದು ಸಮಯ ಕಳೆಯುವ ಹವ್ಯಾಸ ಅನ್ನಿಸಬಹುದು. ಆದರೆ ನಿಜವಾಗಿ ಪದಬಂಧಗಳು ಕೇವಲ ಒಂದು ಆಟವಲ್ಲ, ಅದು ನಮ್ಮ ಮೆದುಳಿಗೆ, ಮನಸ್ಸಿಗೆ ಒಂದು ಉತ್ತಮವಾದ ವ್ಯಾಯಾಮ. ಇದು ನಮ್ಮ ಶಬ್ದ ಸಂಪತ್ತು, ಭಾಷಾ ಪ್ರಾವೀಣ್ಯತೆಯನ್ನು ಹೆಚ್ಚಿಸುತ್ತೆ. ಜೊತೆಗೆ ಸುಳಿವುಗಳ ಮೂಲಕ ವಿಮರ್ಶಾತ್ಮಕ ಚಿಂತನೆ, ಸಮಸ್ಯೆ ಪರಿಹಾರ ಮತ್ತು ತಾರ್ಕಿಕ ಸಾಮರ್ಥ್ಯವನ್ನು ಬೆಳೆಸಲು ಸಹಾಯ ಮಾಡುತ್ತೆ. ಒಂದು ಪದಬಂಧವನ್ನು ಪೂರ್ತಿಗೊಳಿಸುವುದು ನಮ್ಮ ಸ್ಮರಣಶಕ್ತಿ ಮತ್ತು ಏಕಾಗ್ರತೆಯನ್ನು ಬಲಪಡಿಸುತ್ತೆ. ಇದಲ್ಲದೆ ಸ್ನೇಹಿತರೊಂದಿಗೆ, ಕುಟುಂಬದೊಂದಿಗೆ ಈ ಪದಬಂಧವನ್ನು ಬಿಡಿಸಿದಾಗ ಸಹಕಾರ ಮತ್ತು ಸಂವಹನ ಕೌಶಲ್ಯಗಳು ಸಹ ವೃದ್ಧಿಯಾಗುತ್ತೆ.
ಪದಬಂಧಗಳು ನಮ್ಮ ಮಾನಸಿಕ ಆರೋಗ್ಯಕ್ಕೆ ಮಹತ್ತರ ಕೊಡುಗೆಯನ್ನು ನೀಡುತ್ತೆ. ಒತ್ತಡ ಮತ್ತು ಆತಂಕದಿಂದ ಮನಸ್ಸು ಬೇಸರವಾದಾಗ ಪದಬಂಧ ಮೆದುಳನ್ನ ವಿಷಯಕ್ಕೆ ಬೇರೆ ಕಡೆಗೆ ತಿರುಗಿಸಿ ಶಾಂತವಾದ ಮತ್ತು ಏಕಾಗ್ರತೆಯ ವಾತಾವರಣವನ್ನು ಸೃಷ್ಟಿಸುತ್ತೆ. ಒಂದು ಒಗಟನ್ನು ಯಶಸ್ವಿಯಾಗಿ ಪರಿಹರಿಸಿದಾಗ ಮೆದುಳು ಡೊಪಮೈನ್ ಎಂಬ ಸಂತೋಷದ ರಾಸಾಯನಿಕವನ್ನು ಬಿಡುಗಡೆ ಮಾಡಿ ನಮ್ಮ ಮನಸ್ಥಿತಿಯನ್ನು ಸುಧಾರಿಸುತ್ತೆ. ಮೆದುಳಿನ ಆರೋಗ್ಯದ ಕುರಿತು ಕೆಲವು ಸಂಶೋಧನೆಗಳು ಮಿಶ್ರ ಫಲಿತಾಂಶವನ್ನು ಹೇಳ್ತವೆ. ಕೆಲವು ಅಧ್ಯಯನಗಳು ಪದಬಂಧಗಳು ಅರಿವಿನ ಅವನತಿಯನ್ನು, ಅಂದರೆ ನಾವು ಸೋಲ್ತಾ ಇದ್ದೀವಿ ಅನ್ನೋದನ್ನು ಸುಮಾರು ಒಂದು ಎರಡೂವರೆ ವರ್ಷಗಳಷ್ಟು ವಿಳಂಬಗೊಳಿಸ್ಬೋದು, ನಿಧಾನವಾಗಿ ನಮ್ಮ ಮನಸ್ಸಿನಲ್ಲಿ ಆ ಥರ ಒಂದು ಭಾವನೆಯನ್ನು ಮೂಡಿಸ್ಬೋದು, ಒಂದು ಆತ್ಮವಿಶ್ವಾಸವನ್ನು ತುಂಬೋದು ಅಂತ ಹೇಳಿದರೆ, ಇನ್ನು ಕೆಲವರು ಹೇಳ್ತಾರೆ ಇದು ಒಂದು ಒಂದು ರೀತಿಯ ಕಾಗ್ನೇಟಿವ್ ರಿಸರ್ವ್, ಅಂದರೆ ಏನನ್ಬೋದು ಅರಿವಿನ ಮೀಸಲು ಅನ್ನುವ ಒಂದು ಸಾಮರ್ಥ್ಯವನ್ನು ಸೃಷ್ಟಿಸುತ್ತಿದ್ದು, ಇದು ರೋಗವನ್ನು ಗುಣಪಡಿಸೋದಿಲ್ಲ, ಆದರೆ ಮೆದುಳು ಅದರ ವಿರುದ್ಧ ಹೋರಾಡಲು ಒಂದು ರಕ್ಷಾತ್ಮಕ ಕವಚವನ್ನು ನಿರ್ಮಾಣ ಮಾಡುತ್ತೆ ಅಂತ ಹೇಳ್ತಾರೆ. ಇನ್ನು ಕೆಲವು ವಿಮರ್ಶಕರು ಪದಬಂಧಗಳು ದೈಹಿಕ ವ್ಯಾಯಾಮ ಅಥವಾ ಸಾಮಾಜಿಕ ಸಂಪರ್ಕದಂತೆ ಹೆಚ್ಚು ಪರಿಣಾಮಕಾರಿಯಾಗಲ್ಲ ಅಂತ ವಾದಿಸ್ತಾರೆ. ಈ ವೈಜ್ಞಾನಿಕ ವಿಚಾರಗಳು ಏನೇ ಇರಲಿ, ಪದಬಂಧ ರೋಗವನ್ನು ಗುಣಪಡಿಸೋದಿಲ್ಲ ಅಂತಲೇ ಅಂದ್ಕೊಂಡ್ರೂ ರೋಗದ ಆರಂಭಿಕ ಲಕ್ಷಣಗಳನ್ನು ತಡೆಯಲು, ರೋಗಿಯ ಎಲ್ಲ ಚಿಂತೆಯನ್ನು ಮರೆತು ಕೆಲವು ಸಮಯ ತನ್ನ ಅನಾರೋಗ್ಯವನ್ನು ಮರೆತು ಬದುಕಲು ಸಹಾಯ ಮಾಡುತ್ತೆ ಅನ್ನೋದಂತೂ ಸತ್ಯ. ಪದಬಂಧಗಳು ಕೇವಲ ಮನರಂಜನೆಯಲ್ಲದೆ ವಿದ್ಯಾರ್ಥಿಗಳ ಶೈಕ್ಷಣಿಕ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಪದಬಂಧಗಳನ್ನು ಬಿಡಿಸುವಾಗ ಹೊಸ ಪದಗಳು ಮತ್ತು ಅವುಗಳ ಅರ್ಥಗಳು ಪರಿಚಯವಾಗುತ್ತೆ. ಇದು ವಿದ್ಯಾರ್ಥಿಗಳ ಶಬ್ದ ಸಂಪತ್ತು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಪದಬಂಧದ ಸುಳಿವುಗಳು ತಾರ್ಕಿಕವಾಗಿ ಯೋಚಿಸಲು ಪ್ರೋತ್ಸಾಹಿಸುತ್ತವೆ. ಇದು ವಿದ್ಯಾರ್ಥಿಗಳಲ್ಲಿ ವಿಮರ್ಶಾತ್ಮಕ ಮತ್ತು ವಿಶ್ಲೇಷಣಾತ್ಮಕ ಚಿಂತನಾ ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸುತ್ತೆ. ಪದಬಂಧದ ಪದಗಳನ್ನು ಮತ್ತು ಅವುಗಳನ್ನು ಅರ್ಥ ಮಾಡಿಕೊಳ್ಳಲು, ನೆನಪಿಸಿಕೊಳ್ಳಲು ಮತ್ತು ಒಂದು ವಿಷಯದ ಮೇಲೆ ಏಕಾಗ್ರತೆಯನ್ನು ಸಾಧಿಸಲು ಇದು ಸಹಾಯ ಮಾಡುತ್ತೆ. ಪದಬಂಧಗಳು ಸಮಸ್ಯೆಯನ್ನು ವಿಶ್ಲೇಷಿಸಲು, ಸೃಜನಶೀಲ ಪರಿಹಾರಗಳನ್ನು ಕಂಡುಕೊಳ್ಳಲು ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹ ಮಾಡುತ್ತೆ. ಗುಂಪುಗಳಲ್ಲಿ ಪದಬಂಧಗಳನ್ನು ಬಿಡಿಸಿದಾಗ ಸಹಕಾರ ಮತ್ತು ಸಂವಹನ ಕೌಶಲ್ಯಗಳು ಸಹ ಅಭಿವೃದ್ಧಿಯಾಗುತ್ತೆ. ಪದಬಂಧಗಳು ಅನೇಕ ವರ್ಷಗಳವರೆಗೆ ಪತ್ರಿಕೆಗಳ ಅವಿಭಾಜ್ಯ ಅಂಗವಾಗಿದ್ದವು. ಆದರೆ ಈ ಡಿಜಿಟಲ್ ಯುಗದಲ್ಲಿ ಈ ಆಟ ಮುದ್ರಿತ ಮಾಧ್ಯಮದಿಂದ ಡಿಜಿಟಲ್ ಲೋಕಕ್ಕೆ ಕಾಲಿಟ್ಟಿದೆ. ಮುದ್ರಿತ ಪದಬಂಧಗಳ ಸ್ಪರ್ಶಾನುಭವ ಮತ್ತು ದೈನಂದಿನ ಆಟವನ್ನು ಹಲವರು ಇಷ್ಟಪಟ್ಟರೆ, ಡಿಜಿಟಲ್ ಪದಬಂಧಗಳು ಸುಲಭ ಪ್ರವೇಶ, ವೇಗವಾಗಿ ಪರಿಹರಿಸುವ ವ್ಯವಸ್ಥೆ ಮತ್ತು ಜಾಗತಿಕ ಸಮುದಾಯದ ಸೌಲಭ್ಯವನ್ನು ಒದಗಿಸುತ್ತವೆ. ಆದರೆ ಈ ಡಿಜಿಟಲ್ ಪರದೆಯ ಸಮಯದಿಂದ ಕಣ್ಣುಗಳಿಗೆ ಆಯಾಸ ಉಂಟಾಗುತ್ತೆ ಅನ್ನುವ ನಷ್ಟನೂ ಇದೆ. ಈಗ ನ್ಯೂಯಾರ್ಕ್ ಟೈಮ್ಸ್ನಂತಹ ಪ್ರಕಾಶಕರು ಮಿನಿ ಪಜಲ್ಗಳನ್ನು ಕೊಟ್ಟರೆ, ಅನೇಕ ಆ್ಯಪ್ಗಳು ಪಾಪ್ ಕಲ್ಚರ್ ಆಧಾರಿತ ಪದಬಂಧಗಳನ್ನು ನೀಡುತ್ತೆ. ಇತ್ತೀಚೆಗೆ ಮಹಿಳೆಯರು ಮತ್ತು ಎಲ್ ಜಿ ಬಿ ಟಿ ಕ್ಯೂ ನ ಪ್ಲಸ್ನಂತಹ ಸಮುದಾಯದ ಕಡಿಮೆ ಪ್ರಾತಿನಿಧ್ಯ ಹೊಂದಿರುವ ರಚನಾಕಾರರನ್ನು ಉತ್ತೇಜಿಸುವ ಮೂಲಕ ಪದಬಂಧದ ವಿಷಯ ಮತ್ತು ರಚನಾಕಾರರ ವೈವಿಧ್ಯತೆಯನ್ನು ಹೆಚ್ಚಿಸುವ ಪ್ರಯತ್ನಗಳು ಕೂಡ ನಡೀತಾ ಇದೆ. ಇನ್ನು ಕೃತಕ ಬುದ್ಧಿಮತ್ತೆ ಎ ಐ, ಇದು ಪದಬಂಧ ರಚನೆಯಲ್ಲಿ ಕ್ರಾಂತಿಕಾರಿ ಬದಲಾವಣೆ ತರುವ ಸಾಮರ್ಥ್ಯ ಹೊಂದಿದೆ. ಆದರೆ ಎಐಗಳು ಮಾನವೀಯ ಹಾಸ್ಯ ಮತ್ತು ಅನನ್ಯ ಸೃಜನಶೀಲತೆಯನ್ನು ಇನ್ನೂ ಸೃಷ್ಟಿಸಲು ಅನೇಕ ಸವಾಲುಗಳನ್ನು ಎದುರಿಸ್ತಾ ಇದೆ.
ಹೀಗಾಗಿ ಎ ಐ ಮಾನವನ ಸೃಜನಶೀಲತೆಯನ್ನು ಬದಲಿಸುವ ಬದಲು ಮತ್ತಷ್ಟು ಹೆಚ್ಚಿಸಲು ಸಹಕಾರಿಯಾಗತ್ತಾ ಅಂತಲೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಪದಬಂಧಗಳು ಕೇವಲ ಏಕಾಂತದ ಹವ್ಯಾಸವಾಗಿ ಉಳಿದಿಲ್ಲ, ಬದಲಾಗಿ ಜಾಗತಿಕ ಮಟ್ಟದ ಸ್ಪರ್ಧೆಗಳಾಗಿ ವಿಕಸನಗೊಂಡಿವೆ. American crossword puzzle tournament, world puzzle championship ಮತ್ತು ಭಾರತದಲ್ಲಿ ಇಂಡಿಯನ್ ಕ್ರಾಸ್ವರ್ಡ್ ಲೀಗ್ನಂತಹ ಸ್ಪರ್ಧೆಗಳು ನಡೆಯುತ್ತವೆ. ಈ ಸ್ಪರ್ಧೆಗಳಲ್ಲಿ ಯುವಜನರು ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಇದು ಈ ಕ್ರೀಡೆಯ ಭವಿಷ್ಯವನ್ನು ಸೂಚಿಸುತ್ತೆ. ಪದಬಂಧಗಳು ಯುವಜನರು ಮತ್ತು ವಿದ್ಯಾರ್ಥಿಗಳಿಗೆ ಕಲಿಯಲು, ಬೆಳೆಯಲು ಮತ್ತು ಸಂಪರ್ಕ ಸಾಧಿಸಲು ಒಂದು ಪರಿಣಾಮಕಾರಿ ಸಾಧನವಾಗಿ ಮುಂದುವರಿಯಲಿವೆ. ಈ ಹವ್ಯಾಸವು ಯುವ ಪೀಳಿಗೆಯಲ್ಲಿ ಭಾಷಾ ಪ್ರೀತಿ ಮತ್ತು ವಿಮರ್ಶಾತ್ಮಕ ಚಿಂತನೆ ಪ್ರೋತ್ಸಾಹಿಸುತ್ತವೆ. ಇದು ಅವರ ಶೈಕ್ಷಣಿಕ ಮತ್ತು ವೃತ್ತಿಪರ ಜೀವನಕ್ಕೆ ಅತ್ಯಗತ್ಯವಾಗಿದೆ. ಪದಬಂಧ ನಮ್ಮೆಲ್ಲರ ಜೀವನದ ಹಾಸುಹೊಕ್ಕಾಗಿದೆ. ನಮಗೆ ಅರಿವಿಲ್ಲದಂತೆ ಅದು ನಮ್ಮ ಜೀವನದೊಳಗಡೆ ಬೆರೆತೋಗಿದೆ ಅಂದರೆ ತಪ್ಪೇನಿಲ್ಲ. ಸ್ನೇಹಿತರೆ, ಇದಾಗಿತ್ತು ಈ ಬಾರಿಯ ವಿಶೇಷ ವಿಡಿಯೋ. ಇದೇ ರೀತಿಯ ವಿಶೇಷವಾದ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಚಿತ್ತ ಹೋದತ್ತದಲ್ಲಿ ಸದಾಕಾಲ ಬರ್ತಿರುತ್ತೆ. ಇದನ್ನು ನೋಡಿ. ಅದರ ಜೊತೆಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಈ ಕಂಟೆಂಟ್ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸದಾ ನಮ್ಮನ್ನು ಪ್ರೋತ್ಸಾಹಿಸ್ತಾ ಇರಿ. ಯಾವಾಗಲೂ ನೋಡ್ತಾ ಇರಿ CHITTA HODATTA, ಯದ್ಭಾವಂ ತದ್ಭವತಿ.